ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಖಂಡಿತವಾಗ್ಲೂ ಎಲ್ಲರೂ ಖುಷಿಯಾಗಿರ್ತೀರಾ ಅಂತಾನೆ ಅನ್ಕೊಳ್ತೀನಿ. ಯಾಕಂತಂದ್ರೆ ಇಷ್ಟು ಚೆನ್ನಾಗಿ ಮಳೆ ಬರ್ತಾ ಇರುವಾಗ ಯಾರಿಗೆ ಖುಷಿ ಆಗಲ್ಲ ಹೇಳಿ? ಅಷ್ಟು ಸೆಕೆ ಬೇಸಿಗೆನ ಅನುಭವಿಸಿದ್ಮೇಲೆ ಇಂಥ ಮಳೆನ ನೋಡಿ ಎಲ್ಲರಿಗೂ ಖುಷಿಯಾಗಿರತ್ತೆ. ಆಲ್ಮೋಸ್ಟ್ ಒಂದು 15 ಡೇಸಿಂದನೂ ಚೆನ್ನಾಗಿ ಮಳೆ ಹುಯ್ತಾ ಇದೆ. ಅದ್ರಲ್ಲೂ ಮೊನ್ನೆ ಮಧ್ಯಾಹ್ನ 12:30ಗೆ ಸ್ಟಾರ್ಟ್ ಆಗಿದ್ದ ಮಳೆ ಆಲ್ಮೋಸ್ಟ್ 3 ಅವರ್ಸು ಎಷ್ಟು ಚೆನ್ನಾಗಿ ಬಂತು ಅಂದ್ರೆ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ನಿಸ್ತಾ ಇತ್ತು. ಯಾವಾಗ್ಲೂನು ಏನಾಗುತ್ತೆ, ರಾತ್ರಿ ಹೊತ್ತು ತುಂಬಾ ಮಳೆ ಬರುತ್ತೆ, ಜೋರ್ ಮಳೆ ಬರುತ್ತೆ, ನೋಡಕ್ಕೆ ಆಗೋದಿಲ್ಲ. ಬೆಳಿಗ್ಗೆ ಹೊತ್ತಿನ ಮಳೆ ತುಂಬಾ ಬೇಗ ಒಂದ್ ಅರ್ಧ ಗಂಟೆ ಹೊಯ್ದು ಹೋಗ್ಬಿಡತ್ತೆ. ಬಟ್ ಮೊನ್ನೆ ಅಂತೂ ಎಷ್ಟು ಒಂದು 3 ಅವರ್ಸ್ ಅಂತೂ ಕಂಟಿನ್ಯೂಸ್ ಆಗಿ ಹುಯ್ತಾ ಇತ್ತು. ನೋಡೋದಿಕ್ಕಂತೂ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ನಾನಂತೂ ಹೊರಗಡೆ ಎಲ್ಲ ವಿಡಿಯೋ ಮಾಡ್ಕೊಂಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಭೂಮಿ ಅಂತೂ ಎಷ್ಟು ತಂಪಾಗಿರ್ತಾಳೋ ಏನೋ, ಅಷ್ಟು ಬೇಸಿಗೆಲಿ ಬಿಸಿಲಲ್ಲಿ ಆ ಭೂಮಿನೂ ಎಷ್ಟು ಸುಡ್ತಾ ಇದ್ಲು, ಈಗ ಎಷ್ಟು ತಂಪಾಗಿರತ್ತೆ ಅಲ್ವಾ? ನನ್ಗಂತೂ ತುಂಬಾನೇ ಖುಷಿ ಆಯ್ತು. ಇದೇ ರೀತಿಯಾಗಿ ಚೆನ್ನಾಗ್ ಮಳೆ ಆಗ್ಲಿ ಈ ವರ್ಷ. ಲಾಸ್ಟ್ ಇಯರ್ ಕೂಡ ಅಷ್ಟು ಮಳೆ ಆಗ್ಲಿಲ್ಲ. ಸೊ ಈ ವರ್ಷ ಚೆನ್ನಾಗ್ ಮಳೆ ಆಗ್ಲಿ, ಎಲ್ಲ ಕೆರೆ ನದಿಗಳು ತುಂಬ್ಲಿ ಅಂತ ಅಂದ್ಬಿಟ್ಟು ಆಸೆ ಪಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲ ಭಾಗದಲ್ಲೂ ಚೆನ್ನಾಗ್ ಮಳೆ ಆಗ್ಲಿ, ಎಲ್ಲ ಪ್ರಾಣಿ ಪಕ್ಷಿಗಳು ಚೆನ್ನಾಗಿರ್ಲಿ, ಎಲ್ಲರಿಗೂ ಸಮಾಧಾನ ಸಿಗ್ಲಿ ಅಂತ ಅಂದ್ಬಿಟ್ಟು ನಾನು ಬಯಸ್ತೀನಿ.
ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹೇಗೋ ಸ್ವೆಟರ್ ಹಾಕೊಂಡು ಇಲ್ಲಾಂದ್ರೆ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಕೊಂಡು ಹೇಗೋ ಚೆನ್ನಾಗಿರ್ಬೋದು. ಆದ್ರೆ ಬೇಸಿಗೆಗಾಲದಲ್ಲಿ ನೀರಿಲ್ದೇನೆ ಆ ಹಾಹಾಕಾರದಲ್ಲಿ ಮತ್ತೆ ಆ ಶೆಕೆನಲ್ಲಿ ಖಂಡಿತವಾಗ್ಲೂ ಯಾವ ಪ್ರಾಣಿ ಪಕ್ಷಿಗಳು ನಮ್ಮನ್ನು ಸೇರ್ಸಿ ಯಾರ ಕೈಲೂ ಬದುಕಕ್ಕಾಗಲ್ಲ. ಆ ತರ ಬೇಸಿಗೆ ಅಂತೂ ದಯವಿಟ್ಟು ಬೇಡ. ಏನೋ ಬೇಸಿಗೆ ಸರಿ ಬಿಸಿಲಿರತ್ತೆ, ಆದ್ರೆ ಇಂಥ ಬೇಸಿಗೆನ ನಾನು ಯಾವ ವರ್ಷನೂ ನೋಡ್ಲಿಲ್ಲ, ಅಂತ ಬೇಸಿಗೆ ಇತ್ತು ಈ ಸಾರಿ. ಖಂಡಿತವಾಗ್ಲೂ ಈ ಮಳೆಗೋಸ್ಕರ ಎಲ್ಲರೂ ಹೇಗ್ ಕಾಯ್ತಿದ್ರು, ಎಲ್ಲ ಪ್ರಾಣಿ ಪಕ್ಷಿಗಳು ಹೇಗ್ ಕಾಯ್ತಿದ್ವು, ಅದೇ ರೀತಿ ನಾನು ಕಾಯ್ತಾ ಇದ್ದೆ. ನಿಮ್ಗ್ ಚೆನ್ನಾಗ್ ಗೊತ್ತು, ಎಲ್ಲಾ ವಿಡಿಯೋದಲ್ಲೇನು ನಾನ್ ಬರೀ ಅದನ್ನೇ ಹೇಳ್ತಾ ಇದ್ದೆ, ನನ್ಗೆ ಶೆಕೆ ತಡಿಯೋದಿಕ್ಕಾಗಲ್ಲ, ಈ ಬಿಸಿಲನ್ ತಡಿಯಕ್ ಆಗ್ತಾ ಇಲ್ಲ ಅಂತ ಅನ್ಬಿಟ್ಟು. ಅಮ್ಮನ್ ನೋಡಿ ಎಷ್ಟ್ ಚೆನ್ನಾಗ್ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ. ನಾನ್ ವಿಡಿಯೋಸ್ ಮಾಡ್ತಾ ಇದ್ರೆ ಕುಯ್ ಕುಯ್ ಅನ್ಕೊಂಡ್ ಓಡ್ ಬಂದ್ಬಿಟ್ಲು ಅವಳುನು. ಅವಳು ನಾನ್ ಕೈ ಇಟ್ಟಿ ಆಟ ಆಡ್ತಾ ಇದ್ದೀನಿ ಅಂತ ಅನ್ಬಿಟ್ಟು ಅವಳು ಸಹ ಕೈ ಇಡ್ತಾ ಇದ್ಲು ಮಳೆಗೆ. ನಾನ್ ಏನ್ ಮಾಡ್ತೀನಿ ಅದನ್ನೆಲ್ಲ ಚೆನ್ನಾಗ್ ಮಾಡ್ತಾಳೆ ಅವಳು, ಯಾವ್ದನ್ನು ಮಿಸ್ ಮಾಡೋದಿಲ್ಲ. ಅವಳಿಗೂ ಅಷ್ಟೇ ನೀರು ಅಂದ್ರೆ ತುಂಬಾ ಇಷ್ಟ ಅಲ್ವಾ, ನಿಮ್ಗೆ ಗೊತ್ತು ಚೆನ್ನಾಗೆ. ಸೊ ಅವಳು ಕೂಡ ಎಂಜಾಯ್ ಮಾಡ್ತಾ ಇದ್ಲು. ಏನ್ ಇಷ್ಟ್ ಜೋರಾಗಿ ಈ ತರ ಮಳೆ ಬರ್ತಾ ಇದೆ ಅಂತ ಒಂಥರ ಆಶ್ಚರ್ಯವಾಗಿ ನೋಡ್ತಾ ಇದ್ಲು ಹೊರಗಡೆ ಎಲ್ಲಾನು. ನಾನಂತೂ ಮಳೆನಲ್ಲಿ ಇಷ್ಟೇ ಎಂಜಾಯ್ ಮಾಡಕ್ಕಾಗೋದು, ಯಾಕಂದ್ರೆ ನನ್ಗೆ ಬೇಗ ಶೀತ ಆಗ್ಬಿಡುತ್ತೆ ನನ್ಗೆ. ಮತ್ತೆ ಅದ್ರಿಂದ ಹೊರಗಡೆ ಬರ್ಬೇಕು ಅಂತಂದ್ರೆ ತುಂಬಾ ದಿನಗಳೇ ತಗೊಂಡ್ಬಿಡುತ್ತೆ. ನಂಗೆ ಕೋಲ್ಡ್ ಆಗ್ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಇಷ್ಟೇ ಕೈಯಲ್ಲಿ ಮಳೆ ನೀರ್ನ ಹಿಡಿತಾ ಇಷ್ಟೇ ಎಂಜಾಯ್ ಮಾಡೋದು ನಾನು. ಯಾವತ್ತೂ ನೆನೆಯೋದಿಕ್ಕಾಗ್ಲಿ, ಮತ್ತೆ ಕೆಲವರೆಲ್ಲ ಮಳೆ ಬಂದ್ರೆ ನೆನೆಯೋದಾಗ್ಲಿ ಮತ್ತೆ ಆಟ ಆಡೋದಾಗ್ಲಿ ಇದೆಲ್ಲ ಮಾಡ್ತಾರೆ. ಬಟ್ ನನ್ ಕೈಯಲ್ಲಿ ಅದು ಮಾಡೋದಿಕ್ ಆಗಲ್ಲ. ಯಾಕೆ ಅಂತಂದ್ರೆ ನನ್ಗೆ ಶೀತ ಬೇಗ ಆಗ್ಬಿಡುತ್ತೆ. ನಾನೊಂಥರ ಸೆನ್ಸಿಟಿವ್, ಜಾಸ್ತಿ ಶೀತನೂ ತಡೆಯೋದಿಲ್ಲ ಮತ್ತೆ ಜಾಸ್ತಿ ಈ ತರ ಬಿಸಿಲನ್ನು ತಡೆಯೋದಿಲ್ಲ. ಆ ರೀತಿಯಾಗಿ ನಾನು. ಆದ್ರೆ ಈ ಚಳಿಗಾಲ ಮಳೆಗಾಲನ ಹೇಗೋ ನಾನು ತಡಿತೀನಿ, ಆದ್ರೆ ನನ್ ಕೈಲಿ ಬೇಸಿಗೆ ತಡೆಯೋದಿಕ್ಕಾಗಲ್ಲ. ಸೊ ನನಗ್ ಗೊತ್ತಿರತ್ತಲ್ವಾ ನನ್ ಬಾಡಿ ಹೇಗೆ ಅಂತ, ಅದ್ರ ಪ್ರಕಾರ ನಾನ್ ಇರ್ತೀನಿ ಯಾವಾಗ್ಲೂನು. ಮಳೆ ಅಷ್ಟು ಜೋರಾಗಿ ಬರ್ತಾ ಇದ್ರೆ ನಮ್ಮನೇಲಿ ಎಲ್ಲ ಹಾಗೆ ಒಳ್ಳೆ ಕೆರೆ ತರ ತುಂಬ್ಕೊಂಡ್ಬಿಟ್ಟಿದೆ. ನಾನ್ ಎಲ್ಲೋ ಕಟ್ಕೊಂಡ್ಬಿಟ್ಟಿರ್ಬೇಕೇನೋ ಅಂತ ಅನ್ಬಿಟ್ಟು ಛತ್ರಿ ಹಿಡ್ಕೊಂಡ್ ಹೋದ್ರೆ ಅದು ನೀಟಾಗಿ ಕ್ಲಿಯರ್ ಆಗೇ ಇದೆ, ಆದ್ರೂ ನೀರ್ ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟು ಫೋರ್ಸ್ ಆಗಿ ನೀರ್ ತುಂಬ್ಕೊಳ್ತಾ ಇರೋದ್ರಿಂದ ಅಲ್ಲೆಲ್ಲೋ ಗ್ಯಾಸ್ ಬ್ಲಾಕ್ ಆಗ್ಬಿಟ್ಟಿತ್ತು ಅನ್ಸುತ್ತೆ, ನೀರ್ ಹೋಗ್ತಾನೆ ಇರ್ಲಿಲ್ಲ. ಒಂಥರ ಪೂಲ್ ತರ ಆಗೋಗ್ಬಿಟ್ಟಿತ್ತು ನಮ್ಮನೇಲಿ. ನೋಡೋದಕ್ಕೂ ಚೆನ್ನಾಗಿತ್ತು. ಗೋಕುಲ್ ಇದ್ದಿದ್ರಂತೂ ಫುಲ್ ಎಂಜಾಯ್ ಮಾಡ್ತಿದ್ದ. ಬಟ್ ಅವ್ರ ಪಪ್ಪ ಜೊತೆ ಹೊರಗಡೆ ಹೋಗಿದ್ರಿಂದ ಅವನು ಎಂಜಾಯ್ ಮಾಡ್ಲಿಲ್ಲ. ಅವ್ನ್ ಬರೋಷ್ಟೊತ್ತಿಗೆ ಎಲ್ಲ ನೀರು ಹೋಗ್ಬಿಟ್ಟಿತ್ತು. ನೋಡಿದ್ರಲ್ವಾ ಮಳೆ ಹೇಗಾಯ್ತು ನಮ್ಮೂರಲ್ಲಿ ಅಂತ. ನಿಮ್ಮೂರಲ್ಲಿ ಹೇಗಾಯ್ತು ಮಳೆ ಅನ್ನೋದನ್ನ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಯ್ತಾ. ಮತ್ತೆ ನಾನು ದೋಸೆಗೆ ಹಾಕಿದ್ದೆ ನೋಡಿ ಎಷ್ಟ್ ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಅನ್ಬಿಟ್ಟು. ಅಮ್ಮು dosa ಇಡ್ಲಿ ತಿಂತಾಳಲ್ವಾ, ಅದಕ್ಕೋಸ್ಕರ ಹಾಕಿದ್ದೆ. ಇದು ನಾನು ಮಲ್ಟಿಗ್ರೈನ್ dosa ಮಾಡೋದು, ಸ್ವಲ್ಪ ಬೇರೆ ಕಾಳುಗಳನ್ನೆಲ್ಲ ಹಾಕಿ dosa ಮಾಡ್ತೀನಿ. ಯಾಕಂದ್ರೆ ಅಮ್ಮು ತಿನ್ನೋದ್ರಿಂದ, ಗೋಕುಲ್ ತಿನ್ನೋದ್ರಿಂದ ಎಲ್ಲ ಕಾಳುಗಳು ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಎಲ್ಲಾನು ಬೆರೆಸ್ತೀನಿ. ಬರೀ ಉದ್ದಿನ ಬೇಳೆ ಅಷ್ಟೇ ಹಾಕೋದಿಲ್ಲ. ನಾನು ಯಾವ ಅಳತೆನಲ್ಲಿ ತಗೊಂಡು ದೋಸೆಗೆ ನೆನೆಸ್ತೀನಿ ಅನ್ನೋದನ್ನ ನಾನು ಇಲ್ಲಿ ತೋರಿಸಿದ್ದೀನಿ ನಿಮ್ಗೆ.
ನಾನು ತೊಗೊಂಡಿರೋ ಗ್ಲಾಸ್ ಬಂದು 250 ಗ್ರಾಮ್ಸ್ ಇಡ್ಸತ್ತೆ. ಅದರಲ್ಲಿ ನಾನು ಮುಕ್ಕಾಲು ಭಾಗ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಮತ್ತು ಒಂದು ಹಿಡಿ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಮತ್ತು ಒಂದು ಹಿಡಿ ಆಗುವಷ್ಟು ಕಡಲೆಬೇಳೆ, ಮತ್ತು 1.5 ಹಿಡಿ ಆಗುವಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ, ಮತ್ತು ಮಸೂರ್ ದಾಲ್ ಅಂತ ಅದು ನಾನು 1.5 ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ ಇಲ್ಲಿ. ಮತ್ತು 1 ಸ್ಪೂನ್ ಆಗುವಷ್ಟು ಮೆಂತ್ಯ ಸೀಡ್ಸ್ನ ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ನೀಟಾಗಿ ತೊಳೆದು ಇದನ್ನು ನೆನೆಯಕ್ಕೆ ಇಟ್ಕೊತೀನಿ. ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಸಬ್ಬಕ್ಕಿನೂ ತೊಗೊಂಡಿದ್ದೀನಿ, ಇಲ್ಲಿ ತೋರಿಸೋದು ಮರ್ತೆ, ನೀವು ಹಾಕೊಳ್ಳಿ. ಮತ್ತು ಇಲ್ಲಿ ನಾನು 5ರಿಂದ 6 ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಇದಕ್ಕೆ ನೀರು ಹಾಕಿ ನಾನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಇದನ್ನು ನಾನು ಅರೌಂಡ್ 12:30ಯಲ್ಲಿ ನೆನೆಸಿಟ್ಟಿರೋದು. ಎಲ್ಲ ಚೆನ್ನಾಗಿ ನೆಂದ ನಂತರ ರಾತ್ರಿ ಅರೌಂಡ್ 8 ಗಂಟೆಗೆ ನಾನು ರುಬ್ತಾ ಇದ್ದೀನಿ, ಇದನ್ನು ಗ್ರೈಂಡ್ ಮಾಡ್ತಿದ್ದೀನಿ. ನಾನು ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊಳ್ಳೋದು, ಗ್ರೈಂಡರಲ್ಲಿ ಮಾಡ್ಕೊಳ್ಳೋದಿಲ್ಲ. ಒಂದು 3 ಹಿಡಿ ಆಗೋಷ್ಟು ಅವಲಕ್ಕಿನ ಆ ಟೈಮಲ್ಲಿ ಗ್ರೈಂಡ್ ಮಾಡೋ ಟೈಮಲ್ಲೇ ನೆನೆಸಿಟ್ಕೊಂಡು ನಾನು ರುಬ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಚಳಿಗಾಲದಲ್ಲೂ ಅಷ್ಟೇ ಮಳೆಗಾಲದಲ್ಲೂ ಅಷ್ಟೇ ಚೆನ್ನಾಗಿ ಉಬ್ಬಿ ಬರತ್ತೆ. ಆದರೆ ನೀವು ಇದನ್ನ ರುಬ್ಬಿದ ಮೇಲೆ ನೈಟಲ್ಲಿ ಟೈಲ್ಸ್ ಮೇಲೆ ಇಡಕ್ಕೆ ಹೋಗಬೇಡಿ, ಅದ್ರ ಕೆಳಗಡೆ ಏನಾದರೂ ಒಂದು ಒತ್ತಿ ಕೊಟ್ಬಿಟ್ಟು ಇಡಿ, ಇಲ್ಲ ಬಟ್ಟೆ ಮೇಲೆ ಇಡಿ. ಸೊ ಚೆನ್ನಾಗಿ ಉಬ್ಬಿ ಬರತ್ತೆ. ಟೈಲ್ಸ್ ಮೇಲೆ ಇಟ್ಟರೆ ಅದ್ರ ಕೋಲ್ಡಿಗೆ ಸರಿಯಾಗಿ ಉಬ್ಬೋದಿಲ್ಲ, ಸ್ವಲ್ಪ ಬೆಚ್ಚಗಿರ್ಬೇಕು. ಅದಕ್ಕೋಸ್ಕರ ಕೆಳಗಡೆ ಒಂದು ಬಟ್ಟೆ ಆಗಲಿ ಏನಾದರೂ ಒಂದು ವಸ್ತುನ ಇಟ್ಬಿಟ್ಟು, ಇಲ್ಲಾಂದ್ರೆ ಮಣೆನ ಇಟ್ಬಿಟ್ಟು ಅದ್ರ ಮೇಲೆ ಇಡಿ, ಚೆನ್ನಾಗಿ ಉಬ್ಬಿ ಬರತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಇದಕ್ಕೆ ಉಪ್ಪಾಗ್ಲಿ ಏನು ಆ್ಯಡ್ ಮಾಡಿಲ್ಲ, ಜಸ್ಟ್ ರುಬ್ಬಿಬಿಟ್ಟು ಇಟ್ಟಿದ್ದೆ ಅಷ್ಟೇ ರಾತ್ರಿ. ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಇದನ್ನ ಮೊದಲಿಗೆ ನನಗೆ ಬೇಕಾಗಿರೋಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು 3 ಡೇಸ್ ಬರತ್ತೆ ನನಗೆ ಇದು. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ನ್ಯಾಕ್ಸ್ ಟೈಮಲ್ಲಿ ಈ dosa ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನಾನು ಒಂದು 3 ಡೇಸ್ಗೆ ಆಗುವಷ್ಟು ರುಬ್ಬಿ ಇಟ್ಕೊಂಡ್ಬಿಡ್ತೀನಿ ನಾನು. ಗೋಕುಲ್ಗೆ dosa ಚಪಾತಿ ಅಂದರೆ ತುಂಬಾನೇ ಇಷ್ಟ. ಅವನು ರೈಸ್ ಅಷ್ಟು ಇಷ್ಟಪಡೋದಿಲ್ಲ. ಸಡನ್ ಆಗಿ ಮಮ್ಮಿ dosa ಅಂತಾನೆ, <laughs> ಮಮ್ಮಿ ಚಪಾತಿ ಅಂತಾನೆ, ಸೊ ರೊಟ್ಟಿ ಅಂತಾನೆ. ಸೊ ಅದಕ್ಕೋಸ್ಕರ ನಾನು dosa ಹಿಟ್ಟನ್ನ ಯಾವಾಗಲೂ ಅಷ್ಟೇ ರುಬ್ಬಿ ಇಟ್ಬಿಡ್ತೀನಿ. ಒಂದು 3 ಡೇಸ್ ಬರತ್ತೆ ನನಗೆ ಇಷ್ಟು ರುಬ್ಕೊಂಡ್ರೆ.
ನಾನು ಹೇಳಿರೋ ಅಳತೆಯಲ್ಲಿ ನೀವು ದೋಸೆಗೆ ಹಾಕೊಂಡ್ರೆ ನೀವು ಯಾವ ತವದಲ್ಲಿ ಹಾಕಿದ್ರು ಚೆನ್ನಾಗಿ ಬರತ್ತೆ. ಇದು ನಾನ್ ಸ್ಟಿಕ್ ತವ, ತುಂಬಾ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರ್ತಾ ಇದೆ. ಸೊ ನಾನು ಇದ್ರಲ್ಲೇ ಹಾಕ್ತಾ ಇದ್ದೀನಿ. ನಮ್ಮಮ್ಮ ಐರನ್ ತವದಲ್ಲಿ ಹಾಕ್ತಾರೆ, ಅವರು ಕೂಡ ಚೆನ್ನಾಗಿ ಇದೇ ಅಳತೆಯಲ್ಲಿ ಹಾಕೊಳ್ಳೋದು. ಅವರೂ ಸಹ ಅವರೇ ನನಗೆ ಹೇಳ್ಕೊಟ್ಟಿದ್ದು. ಚೆನ್ನಾಗಿ ಬರತ್ತೆ, ನೀವು ಸಹ ಮಾಡ್ಕೊಳ್ಳಿ. ಮತ್ತೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ ಇಲ್ಲಿ. ಮತ್ತೆ ನಿಮ್ಗೇನಾದ್ರೂ ಕ್ರಿಸ್ಪಿ ಆಗಿರ್ಬೇಕು dosa ಅಂತ ಅಂತ ಅನ್ಸಿದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಕ್ಕರೆನ ಹಾಕೊಳ್ಳಿ, ಚೆನ್ನಾಗಿ ಬರತ್ತೆ. ಹಿಂದೆ ನಿಮ್ಗೆ ಅದು ಕ್ರಿಸ್ಪಿಯಾಗಿ ಕಲರ್ ಕೂಡ ಚೆನ್ನಾಗಿ ಬರತ್ತೆ. ನಾನು ಅದನ್ನೇನು ಹಾಕಿಲ್ಲ, ನನ್ಗೆ ನಾರ್ಮಲ್ ಆಗಿ dosa ರುಚಿಯಾಗಿ ಚೆನ್ನಾಗಿ ಬಂದ್ರೆ ನಂಗೆ ಅಷ್ಟೇ ಸಾಕು. ಸೊ ಅದನ್ನೇನು ಹಾಕಿಲ್ಲ. ನಿಮ್ಗೆ ಆತರ ಬರ್ಬೇಕು ಅಂದ್ರೆ ಒಂಚೂರು ಸಕ್ಕರೆ ಹಾಕೊಳ್ಳಿ, ಚೆನ್ನಾಗಿರತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಎಷ್ಟ್ ಚೆನ್ನಾಗಿ dosa ಈ ತರ ತೂತ್ ತೂತ್ ಬಂದ್ರೇನೆ ಚೆನ್ನಾಗಾಗಿದೆ dosa, ಚೆನ್ನಾಗ್ ಬರ್ತಾ ಇದೆ dosa ಅಂತ ಅರ್ಥ. ಮೇಲೆಲ್ಲ ಸಾಫ್ಟ್ ಸಾಫ್ಟ್ ಆಗಿರತ್ತೆ, ಹಿಂದೆಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ, ತುಂಬಾನೇ ಚೆನ್ನಾಗಿರತ್ತೆ. ಒಂದ್ಸರಿ ಟ್ರೈ ಮಾಡಿ ನಾನು ಹೇಳಿರೋ ಅಳತೆನಲ್ಲಿ. ಅಮ್ಮಗೆ ನಾನು ಅವಳಿಗೆ 10 ತಿಂಗಳು ಇರುವಾಗಿಂದಾನೇ ನಾನು dosa ಇಡ್ಲಿ ತಿನ್ಸೋಕೆ ಸ್ಟಾರ್ಟ್ ಮಾಡಿದ್ದೆ. ಅಂದ್ರೆ ಸ್ವಲ್ಪ ಅಗಿಯೋದು ಅವಳು ಕಲೀಲಿ ಅನ್ನೋದಕ್ಕೋಸ್ಕರ ನಾನು ತಿನ್ನೋ ಹಾಗೆಲ್ಲಾನು ಬಾಯಲ್ಲಿ ಸ್ವಲ್ಪ ಅದನ್ನ ಮೆದಿಸ್ಬಿಟ್ಟು ಹಾಕ್ತಾ ಇದ್ದೆ, ನೀರಲ್ಲಿ ಅದ್ಬಿಟ್ಟು ಹಾಕ್ತಾ ಇದ್ದೆ. ಮತ್ತೆ ಅವಳಿಗೆ ಅಂತ ಸಾಂಬಾರೆಲ್ಲ ಎತ್ತಿಡ್ತಾ ಇದ್ನಲ್ಲ, ಅದ್ರಲ್ಲಿ ಅದ್ಬಿಟ್ಟು ಹಾಕ್ತಾ ಇದ್ದೆ. ಅವಳು ಜಿಗಿತಾ ಕುತ್ಕೊಳ್ಳೋಳು ಅದನ್ನ. ಮತ್ತೆ ನಾನೇನಾದ್ರೂ ತಟ್ಟೆಗೆ ಹಾಕೊಂಡ್ ಬಂದು ತಿಂತಾ ಇದ್ರೆ ಅವಳು ಓಡ್ ಬರ್ತಾಳೆ, ಅಮ್ಮ ಏನ್ ತಿಂತಾ ಇದ್ದಾಳೆ ಅಂತ ಅನ್ಬಿಟ್ಟು. ನನ್ ಬಾಯಲ್ಲಿ ಹಾಕೋ ತನಕ ಅವಳು ಸುಮ್ನೆನೇ ಇರೋದಿಲ್ಲ, ನನ್ಗೂ ತಿನ್ಸು ತಿನ್ಸು ಅಂತ ಇರ್ತಾಳೆ. ಬಾಯಲ್ಲಿ ಹಾಕಿ ರುಚಿ ನೋಡ್ತಾಳೆ, ಇಷ್ಟ ಆಯ್ತು ಅಂದ್ರೆ ಮತ್ತೆ ಕೇಳ್ತಾಳೆ, ಆ ರೀತಿಯಾಗ ಅವಳು. ಸೊ ಹಾಗೆ ಕಲ್ತು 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 ಅವಳು ಬೇಗನೆ ಕಲ್ತ್ಬಿಟ್ಲು. ಸ್ವಲ್ಪ ಹಲ್ಲು ಎರಡಲ್ ಮೇಲೆ ಎರಡಲ್ ಕೆಳಗಡೆ ಬಂದಿದೆ, ಸೊ ಅದ್ರಲ್ಲೇ ತಿನ್ಬಿಡ್ತಾಳೆ ಅವಳು. ಇಡ್ಲಿ ಮತ್ತೆ ದೋಸೆನ ಚೆನ್ನಾಗಿ ತಿನ್ನೋದ್ ಕಲ್ತ್ಕೊಂಡಿದ್ದಾಳೆ. ಈಗ ಇಡ್ಲಿ ಆದ್ರೆ ಒಂದ್ ಇಡ್ಲಿ ತಿಂತಾಳೆ, dosa ಆದ್ರೆ ಒಂದ್ ಅರ್ಧ dosa ತಿಂತಾಳೆ. ನಾನು ಅದನ್ನು ಕೂಡ ಅವಳ ಮೆನುನಲ್ಲಿ ಆಡ್ ಮಾಡ್ಬಿಟ್ಟಿದೀನಿ. ಈ dosa ಹಾಕ್ತಾ ಇರುವಾಗ ಅವಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ದೋಸೆನೆ ಕೊಡ್ತೀನಿ. ಬೆಳಗ್ಗೆನೆ ಚೆನ್ನಾಗಿರುತ್ತಲ್ವಾ, ಅದಕ್ಕೋಸ್ಕರ. ಮತ್ತೆ ಮಾಲ್ಟ್ನ ನಾನು ಮಧ್ಯಾಹ್ನ ಕೊಟ್ಬಿಡ್ತೀನಿ. ಯಾಕೆ ಅಂದ್ರೆ ನಾವೆಲ್ಲ dosa ತಿಂತಾ ಇರ್ತೀವಲ್ಲ, ಅವಳಿಗೂ dosa ತಿನ್ಬೇಕು ಅನ್ಸ್ತಾ ಇರತ್ತೆ. ಮಾಲ್ಟ್ ಕೊಟ್ಬಿಟ್ರೆ ಮತ್ತೆ ದೋಸೆಗೂ ಬರ್ತಾಳೆ, ತಿನ್ಸು ತಿನ್ಸು ಅಂತ ಹೇಳ್ಬಿಟ್ಟು. ನಾನ್ ಗೋಕುಲ್ ತಿನ್ನಿಸ್ತಾ ಇರ್ತೀನಿ, ಮತ್ತೆ ನನ್ಗೂ ಬೇಕು ಅಂತ ಅನ್ಬಿಟ್ಟು ಕೇಳ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಅವಳಿಗೂ ಸಹ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ಗೆ dosa ಆಗ್ಲಿ ಇಡ್ಲಿ ಆಗ್ಲಿ ಮಾಡಿದ್ರೆ ಅವಳಿಗೂ ಸಹ ಅದನ್ನೇ ಕೊಟ್ಬಿಡ್ತೀನಿ. ಮತ್ತೆ ಮಧ್ಯಾಹ್ನ ನಾನು ಅವಳಿಗೆ ಮಾಲ್ಟ್ನ ಕೊಡ್ತೀನಿ.
ಸಾರಿ, ಮಾಲ್ಟ್ ಮಾಲ್ಟ್ ಅಂತ ಇದ್ದೀನಿ, ಮಾಲ್ಟ್ ಅಲ್ಲ, ಮಲ್ಟಿಗ್ರೇನ್ ಸರಿ. ಮಲ್ಟಿಗ್ರೇನ್ ಸರಿನ ಕೊಡ್ತೀನಿ. ಗೋಕುಲ್ಗೆ ಮಾಲ್ಟ್ ಕೊಡ್ತೀನಲ್ಲ, ಸೊ ಅದೇ ಬರ್ತಾ ಇದೆ ಬಾಯಲ್ಲಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ, ಮತ್ತೆ ಹೆಲ್ದಿ ಕೂಡ. ಎಲ್ಲ ಕಾಳುಗಳು ಇರುತ್ತಲ್ವಾ, ಹೆಲ್ದಿ ಕೂಡ. ನಮಗೂ ಪ್ರೋಟೀನ್ ಬೇಕು, ಮಕ್ಳಿಗೂ ಪ್ರೋಟೀನ್ ಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳಿ ಒಂದ್ಸಾರಿ, ಚೆನ್ನಾಗಿ ಬರುತ್ತೆ. ಮತ್ತೆ ನಾನಿಲ್ಲಿ ಚಟ್ನಿ ಮತ್ತೆ ಆಲೂಗಡ್ಡೆ ಪಲ್ಯ ಏನು ಮಾಡಕ್ ಹೋಗ್ಲಿಲ್ಲ. ನಾನು ರಾತ್ರಿ ಮೂಲಂಗಿ ಸಾರು ಮಾಡಿಟ್ಟಿದ್ದೆ, ಮತ್ತೆ ಅದೇ ಇತ್ತು ತುಂಬಾ. ಸೊ ಅದಕ್ಕೇನೆ ಎಲ್ಲರಿಗೂ ನಾನು dosa ಹಾಕೊಡ್ತಾ ಇದ್ದೀನಿ. ಇನ್ನು dosa ಹಿಟ್ಟೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಲ್ವಾ, ನಾಳೆ ಯಾವಾಗ್ಲಾದ್ರೂ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿ ಇನ್ನೂ ಎಷ್ಟೊಂದು ಸಾಂಬಾರಿದೆ, ಸೊ ಅದಕ್ಕೆ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅದ್ರಲ್ಲೇ dosa ಹಾಕೊಟ್ಟೆ. ಗೋಕುಲ್ಗೆ ಆಕ್ಚುಲಿ ಸಾಂಬಾರಲ್ಲಿ ದೋಸೆನ ಹತ್ಕೊಂಡು ತಿನ್ನೋದು ಅಂತ ಅಂದ್ರೆ ಅವನಿಗೆ ತುಂಬಾನೇ ಇಷ್ಟ. ಸೊ ಅವನು ಏನು ಕೇಳೋದಿಲ್ಲ, ಆರಾಮಾಗಿ ತಿನ್ಕೊಳ್ತಾನೆ. ನಾನು ಕೂಡ ಇದ್ರಲ್ಲೇ ಹಾಕೊಳ್ತಾ ಇದ್ದೀನಿ ನೋಡಿ. ಇದು ನನಗೆ ಹಾಕೊಳ್ತಾ ಇರೋದು 3 dosa. ನನ್ಗೆ 1 2 ಸಾಕಾಗೋದಿಲ್ಲ, 3 dosa ಬೇಕು. ನೋಡಿ, ನಾನ್ ತಿಂತಾ ಇರ್ಬೇಕಾದ್ರೇನೆ ಅಮ್ಮು ಬರೋದು, ತಿನ್ಸು ತಿನ್ಸು ಅಂತ ಅನ್ಬಿಟ್ಟು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಈಗ ಸುಮ್ನೆ ತಿನ್ನಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಅವಳಿಗೆ ಅಂತ ಹಾಕೊಂಡು ತಿನ್ನಿಸ್ತೀನಿ. ಅವಳಿಗೆ ಹಾಕೊಳ್ಬೇಕಾದ್ರೆ ನಾನು ಎಲ್ಲದಕ್ಕೂ ತುಪ್ಪನೇ ಯೂಸ್ ಮಾಡ್ಕೊಳ್ತೀನಿ, ಆಯಿಲ್ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ತುಪ್ಪನೇ ಯೂಸ್ ಮಾಡ್ಕೊಂಡು dosa ಹಾಕೊಂಡು ಅದನ್ನು ಮಂದಕ್ಕೆ ಸೆಟ್ dosa ತರ ಹಾಕೊಂಡ್ ಬರ್ತೀನಿ. ಮತ್ತೆ ಅವಳಿಗೆ ಸಾಂಬಾರ್ ಅಂತ ಎತ್ತಿಟ್ಟಿರ್ತೀನಲ್ವಾ, ಅದ್ರಲ್ಲಿ ತಿನ್ನಿಸ್ತೀನಿ. ಇಲ್ಲ ಅಂತಂದ್ರೆ ಸ್ವಲ್ಪ ನೀರಲ್ಲಿ ಅದ್ಕೊಂಡು ತಿನ್ನಿಸ್ತೀನಿ, ತಿನ್ಕೊಂತಾಳೆ. ಮತ್ತೆ ಇದು ಅಮ್ಮುಗೆ ಅಂತ ತಗೊಂಡಿರೋ ಸಿಪ್ಪರ್ ಬಾಟಲ್ಲು, ವಾಟರ್ ಸಿಪ್ಪರು. ತುಂಬಾ ದಿನ ಆಯ್ತು ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ, ಆದ್ರೆ ನಾನು ನಿಮ್ಗೆ ತೋರ್ಸೋದು ಮರ್ತೋಗ್ಬಿಟ್ಟೆ. ತುಂಬಾ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಆದ್ರೆ ಹಾಟ್ ವಾಟರ್ ಹಾಕೊಳ್ಳೋದಿಕ್ಕಾಗಲ್ಲ, ಕಾಯಿಸಿ ಆರಿಸಿದ ನೀರ್ನ ಹಾಕೋಬಹುದು. 180 ರುಪೀಸ್ ಆಯ್ತು ನನ್ಗಿದು ತಗೊಂಡಿದ್ದು, ಫಸ್ಟ್ ಕ್ರೈಯಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಬೇಸಿಗೆ ಇತ್ತಲ್ವಾ, ನಡೆಯುತ್ತೆ. ಅಂದ್ರೆ ತಣ್ಣಗಿರೋ ನೀರ್ ಕುಡಿದ್ರುನು ಏನು ತೊಂದ್ರೆ ಇರ್ಲಿಲ್ಲ. ಅಂದ್ರೆ ಬೆಚ್ಚಗಿರೋ ನೀರ್ನ ಹಾಕೊಳ್ತಾ ಇದೆ. ಇದು BPA free ಮತ್ತೆ 6 ಮಂತ್ಸ್ ಪ್ಲಸ್ ಇಂದ ಯೂಸ್ ಮಾಡ್ಬೋದು ಅಂತ ಇದ್ರ ಮೇಲೆ ಇದೆ. ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಅಮ್ಮು ಬೆಳಿಗ್ಗೆ ಸ್ವಲ್ಪ ಹಸುವಿನ ಹಾಲು ಕುಡ್ದಿದ್ ನಂತರ dosa ತಿನ್ನಿಸ್ದೆ. dosa ಆದ್ಮೇಲೆ ಮಧ್ಯಾಹ್ನಕ್ಕೆ ಮಲ್ಟಿಗ್ರೇನ್ ಸರಿ ತಿನ್ನಿಸ್ದೆ. ಅದಾದ್ಮೇಲೆ ಈವ್ನಿಂಗ್ ಅಲ್ಲಿ ನಾನು ಅವಳಿಗೆ ಬನಾನಾ ಕೊಟ್ಟೆ. ಅದಾದ್ಮೇಲೆ ನೈಟ್ಗೆ ಅಮ್ಮ ಅವಳಿಗೆ ಸಾಂಬಾರ್ ಕೊಡ್ತೀನಿ, ನಾನು ಎತ್ತಿಟ್ಟಿದ್ದೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನಿಲ್ಲಿ ಮಶ್ರೂಮ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಗೆ ನೋಡ್ಕೊಂಡು ನಾನು ಅಡ್ಗೆ ಮಾಡ್ಕೊಳ್ಳೋದು. ಇಬ್ರಿಗೂ ಆಗ್ಬೇಕು, ಅಮ್ಮಗೂ ಆಗ್ಬೇಕು, ನಮಗೂ ಆಗ್ಬೇಕು, ಆ ರೀತಿಯಾಗಿ ನೋಡ್ಕೊಂಡು ನಾನು ಅಡ್ಗೆ ಮಾಡ್ಕೊಳ್ತೀನಿ. If in case ಏನಾದ್ರೂ ಅಮ್ಮ ಈ ರೀತಿಯಾಗಿ ನಾನು ಎತ್ತಿಟ್ಟಿದ್ದೀನಿ ಕೊಡ್ತೀನಿ ಆ ತರ ಎಲ್ಲ ಹೇಳ್ದಾಗ, ಮತ್ತೆ ಬೆಳಗ್ಗೆ ಮಾಡಿರೋದು ಅಮ್ಮಗೆ ಸೆಟ್ ಆಗುತ್ತೆ, ಮಧ್ಯಾಹ್ನಕ್ಕೂ ಸರಿ ಹೋಗುತ್ತೆ ಅನ್ನೋದು ಏನಾದ್ರೂ ಇದ್ರೆ ನಾನು ನೋಡ್ಕೊಂಡು ಅಡ್ಗೆ ಮಾಡ್ಕೊಂತೀನಿ. ತುಂಬಾ ರಿಸ್ಕ್ ತಗೊಳಕ್ ಆಗಲ್ಲ ನನ್ಗೆ, ಯಾಕೆಂದ್ರೆ ಗೋಕುಲ್ನು ನೋಡ್ಬೇಕಾಗತ್ತಲ್ವಾ, ಮತ್ತೆ ಮನೇಲಿ ಅತ್ತೆ ಮಾವ ಎಲ್ರೂನು ನೋಡ್ಬೇಕಾಗತ್ತಲ್ವಾ. ನನ್ಗೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಕ್ ಆಗಲ್ಲ, ನಂಗೂ ಟಯರ್ಡ್ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ನೋಡ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಅಕಸ್ಮಾತ್ ಏನಾದ್ರೂ ಇರ್ಲಿಲ್ಲ, ಅಮ್ಮ ಕೊಡಕ್ ಏನು ಮಾಡಿಲ್ಲ ಅಂತ ಅಂದಿದ್ರೆ ನಾನು ಇಲ್ಲಿ ಬೇರೆ ತರ ಸಾಂಬಾರ್ ಏನಾದ್ರೂ ಮಾಡ್ಕೊಂಡು ಅಮ್ಮಗೂ ಎತ್ತಿಟ್ಕೊಂಡು ನಮ್ಗೂ ಆಗೋ ತರ ಮಾಡ್ಕೊಳ್ತಾ ಇದ್ದೆ. ಸೊ ಆ ರೀತಿಯಾಗಿ ಪ್ರತಿದಿನ ಯೋಚನೆ ಮಾಡ್ಕೊಂಡ್ ಮಾಡ್ಕೊಂಡ್ ನಾನು ಮಾಡ್ಕೊಳ್ಳೋದು ಅಡ್ಗೆನ. ನಾನಿಲ್ಲಿ mushroomcurry ಮಾಡೋದಕ್ಕೆ ಚಕ್ಕೆ, ಲವಂಗ, ಈರುಳ್ಳಿ ಮತ್ತೆ ಪಲಾವ್ ಎಲೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ದೊಡ್ಡ ಮೆಣಸಿನ್ಕಾಯಿ ಗ್ರೀನ್ ಕಲರ್ದು ಹಾಕೊಂಡಿದ್ದೀನಿ. ನಂತರ ನಾನು ಟೊಮೆಟೊನ ಹಾಕೊಂಡು ಸ್ವಲ್ಪ ಅರಿಶಿನ ಮತ್ತೆ ಉಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಫ್ರೈ ಆಗಿದ ನಂತರ ನಾನು ಸ್ವಲ್ಪ ಮಸಾಲ ಹಾಕೊಳ್ತಿದ್ದೀನಿ. ಮಸಾಲಾಗೆ ಏನೇನು ನಾನು ಸೇರಿಸಿ ರುಬ್ಕೊಂಡೆ ಅನ್ನೋದನ್ನ ನಾನೀಗ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ನಾನು ಲೈಟಾಗಿ ಮಸಾಲ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಏನು ತಗೊಳ್ತಾ ಇಲ್ಲ. ಒಂದು ಸ್ಪೂನ್ ಆಗುವಷ್ಟು ಕಡಲೆ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಒಂದು 10 ಎಸಳು ತಗೊಂಡಿರ್ಬೋದು. ಅದಾದ ನಂತರ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೋಬಹುದು ಮೆಣಸಿನ್ಕಾಯಿನ. ನಾನು ಒಣ ಮೆಣಸಿನ್ಕಾಯಿನ ಒಂದು 5ರಿಂದ 6 ಹಾಕೊಂಡಿದ್ದೀನಿ. ಮತ್ತೆ ಈರುಳ್ಳಿ ಚಿಕ್ಕ ಚಿಕ್ಕದಿದ್ವು, ಅದಕ್ಕೋಸ್ಕರ ನಾನು ಇಲ್ಲಿ 2ರಿಂದ 3 ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಿದ್ದೀನಿ. ಅದಾದ ನಂತರ ಒಂದು ಮೀಡಿಯಂ ಸೈಜ್ 3 ಟೊಮೆಟೊನ ನಾನು ಹಾಕೊಳ್ತಾ ಇದ್ದೀನಿ. ನಂತರ ನಾನು ಪುದೀನ ಮತ್ತೆ ಕೊತ್ತಂಬರಿನ ಸ್ವಲ್ಪ ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಹಾಕೊಳ್ತಾ ಇದ್ದೀನಿ. ಮತ್ತೆ ಲಾಸ್ಟಲ್ಲಿ ಸ್ವಲ್ಪ ಉದುರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇಟ್ಕೊಂಡಿದ್ದೀನಿ ಇದ್ರಲ್ಲಿ ನಾನು. ಇದನ್ನೆಲ್ಲ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಒಂದು ನುಣ್ಣಗೆ ರುಬ್ಕೊಳ್ಳಿ, ಆದಷ್ಟು ಫೈನ್ ಪೇಸ್ಟ್ ಆಗೋ ತರ ರುಬ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡಿದ ನಂತರ ಆ ಮಸಾಲಾನ ಚೆನ್ನಾಗಿ ಫ್ರೈ ಆಗಿರುವಂತ ಟೊಮೆಟೊ ಈರುಳ್ಳಿ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಸಹ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ನಾವು ಟೊಮೆಟೊ ಈರುಳ್ಳಿ ಅದನ್ನೆಲ್ಲಾನು ಮೊದಲೇ ಫ್ರೈ ಮಾಡ್ಕೊಂಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಈಗ ಆ್ಯಡ್ ಮಾಡಿದ್ಮೇಲೆ ಸೇರಿಸ್ಕೊಂಡ್ಮೇಲೆ ಇದು ಸ್ವಲ್ಪ ಫ್ರೈ ಆಗ್ಬೇಕು. ಫ್ರೈ ಆಗ್ತಾ ಇದೆ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿಯಾಗಿ ಕುದಿ ಬಂದು ಸ್ವಲ್ಪ ಎಣ್ಣೆ ಸಪ್ರೇಟ್ ಆಗ್ತಾ ಇದೆ ಅಂತ ನಿಮ್ಗೆ ಅನ್ನಿಸ್ಬೇಕು. ಆ ರೀತಿಯಾಗಾದ್ರೆ ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ನಾನೇನಾದ್ರೂ ಮಶ್ರೂಮ್ನ ಕ್ಲೀನ್ ಮಾಡಿ ಕಟ್ ಮಾಡಿಟ್ರೆ ನೀಟಾಗಿ ವಾಶ್ ಮಾಡಿಬಿಟ್ಟು ಕಟ್ ಮಾಡಿಕೊಂಡು ಹಾಗೆ ಹಾಕ್ತೀನಿ, ಸೇರಿಸ್ತೀನಿ. ಆದ್ರೆ ನಮ್ಮ ಹಸ್ಬೆಂಡ್ ಏನ್ ಮಾಡ್ತಾರೆ ಅಂದ್ರೆ ಒಂದ್ ಪಾತ್ರೆನಲ್ಲಿ ನೀರ್ ತಗೊಂಡು ಆ ನೀರಿಗೆ ಸ್ವಲ್ಪ ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಅದನ್ನ ಬಿಸಿ ಮಾಡ್ಬಿಟ್ಟು ಅದ್ರೊಳಗಡೆ ಮಶ್ರೂಮ್ನ ಕಟ್ ಮಾಡಿ ಹಾಕಿಟ್ಟಿರ್ತಾರೆ. ಯಾಕೆಂದ್ರೆ ಅದ್ರಲ್ಲಿ ಏನಾದ್ರೂ ಹುಳಗಳಿದ್ರೆ ಸತ್ತೋಗ್ಲಿ ಅಂತ ಹೇಳ್ಬಿಟ್ಟು ಹಾಕಿಟ್ಟಿರ್ತಾರೆ ಅವರು.
ನೋಡಿ, ಇಲ್ಲಿ ಮಸಾಲೆಯಲ್ಲಿ ನಾನು ಜೀರಿಗೆ, ಮೆಣಸು ಎಲ್ಲ ಏನು ಹಾಕೊಂಡಿರ್ಲಿಲ್ವಲ್ಲ, ಅದಕ್ಕೆ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಮತ್ತೆ 1 ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಹಾಕೊಂಡಿದ್ದೀನಿ. ಮತ್ತೆ ಒಂದು ಕಾಲು ಚಮಚ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕೊಳ್ಳಿ. ಅದು ಆಪ್ಷನಲ್, ನಿಮ್ಗೆ ಇಷ್ಟ ಆದ್ರೆ ಹಾಕೊಳ್ಬೋದು. ಇದನ್ನೆಲ್ಲ ಸೇರಿಸ್ಕೊಂಡು ಒಂದ್ಸಾರಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಒಂದ್ ಕುದಿ ಬರ್ಸ್ಕೊಳ್ಳಿ, ಆಯ್ತಾ? ಇದೆಲ್ಲ ಚೆನ್ನಾಗಿ ಬೆಂದ ನಂತರ ನೀವು ಮಶ್ರೂಮ್ನ ಸೇರಿಸ್ಕೊಂಡ್ರೆ mushroomcurry ರೆಡಿ ಆಗ್ಬಿಡತ್ತೆ. ನೋಡಿ, ಚೆನ್ನಾಗಿ ಒಂದ್ಸರಿ ಒಂದ್ ನಿಮಿಷ ಇದನ್ನೆಲ್ಲ ಬೇಯಿಸ್ಕೊಂಡ್ಬಿಟ್ರೆ ಆಯ್ತು. ಮಶ್ರೂಮ್ ಬೇಗ ಬೆಂದೋಗ್ಬಿಡತ್ತೆ. ಇದೆಲ್ಲ ಮಾಡ್ಕೊಳ್ಳೋದೆ ಸ್ವಲ್ಪ ಟೈಮ್ ತಗೊಳತ್ತೆ ಅಷ್ಟೇ. ನೋಡಿ, ಇದೆಲ್ಲ ಆಗಿದೆ. ಇದಕ್ಕೆ ಮಶ್ರೂಮ್ನ ಆ್ಯಡ್ ಮಾಡ್ಕೊಂಡು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಒಂದ್ 2 ನಿಮಿಷ ಬೇಯಕ್ ಬಿಟ್ಬಿಟ್ರೆ ನಿಮ್ಗೆ mushroomcurry ರೆಡಿ ಆಗ್ಬಿಡತ್ತೆ. ನನ್ಗೆ ತುಂಬಾ ಜನ ಕಮೆಂಟ್ಸ್ ಹಾಕಿದ್ರು, ನನ್ಗೆ ಡೈಲಿ ರೂಟೀನ್ ತೋರಿಸಿ ಅಮ್ಮದು ಅಂತ ಹೇಳ್ಬಿಟ್ಟು. ಆದ್ರೆ ಸ್ವಲ್ಪ ನನ್ಗೆ ಡಿಫಿಕಲ್ಟ್ ಆಗತ್ತೆ, ಯಾಕಂದ್ರೆ ಗೋಕುಲು ಮನೇಲಿ ಇರೋದ್ರಿಂದ, ಸಮ್ಮರ್ ಇರೋದ್ರಿಂದ ನಂಗೆ ವಿಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಯಾಕಂದ್ರೆ ಅವನಿಗೂ ಊಟ ಮಾಡಿಸ್ಬೇಕು ಅದೆಲ್ಲ. ಅದಕ್ಕೋಸ್ಕರ ನಾನು ಅವ್ನ್ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನಾನು ಟ್ರೈ ಮಾಡ್ತೀನಿ ಡೈಲಿ ರೂಟೀನ್ ಅವಳ್ದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ರೀತಿಯಾಗಿರತ್ತೆ, ಏನೇನ್ ಕೊಡ್ತೀನಿ, ಎಷ್ಟ್ ಅವರ್ಗೆ ಅವಳಿಗೆ ಫೀಡ್ ಮಾಡ್ತಾ ಹೋಗ್ತೀನಿ ಅನ್ನೋದನ್ನ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಆದ್ರೆ ಒಂದ್ ವಿಚಾರ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ ಮಗುಗೆ 3 ಅವರ್ಸ್ಗೆ ಅವ್ರಿಗೆ ಹೊಟ್ಟೆ ಹಸಿವು ಆಗ್ಬಿಡತ್ತೆ. ಅವ್ರಿಗೆ ಹೊಟ್ಟೆ ತುಂಬಾ ಜಾಸ್ತಿ ಎಲ್ಲ ತಿನ್ಸಕ್ ಹೋಗ್ಬೇಡಿ, ಅವ್ರಿಗೆ ಎಷ್ಟು ತಿಂತಾರೋ ಅಷ್ಟೇ ತಿನ್ಸಿ. ಆದ್ರೆ 3 ಅವರ್ಸ್ಗೆ ಅವ್ರಿಗೆ ಒಂದ್ಸರಿ ಫೀಡ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಅದಕ್ಕೆ ನಾನು ಬೆಳಗ್ಗೆ ಅವಳಿಗೆ ಬ್ರೇಕ್ಫಾಸ್ಟ್ ಆಗಿದ ನಂತರ ಮತ್ತೆ 3 ಅವರ್ಸ್ ಆದ್ಮೇಲೆ ಅವಳಿಗೆ ಲಂಚ್ ಪ್ರಿಪೇರ್ ಮಾಡ್ಕೊಡ್ತೀನಿ. ಅದಾದ ನಂತರ ಫ್ರೂಟ್ಸ್ ಕೊಡ್ತೀನಿ, ಅದಾದ ನಂತರ ಡಿನ್ನರ್ ಕೊಡ್ತೀನಿ. ಸೊ 4 ಟೈಮ್ಸ್ ನಾನು ಅವಳಿಗೆ ಫೀಡ್ ಮಾಡ್ತೀನಿ. ಈಗ ಹಸುವಿನ ಹಾಲನ್ನ ನಾನು ಬೆಳಗ್ಗೆನೆ ಎದೊಳ್ತಾಳಲ್ಲ ಅವಳು, ಅದಕ್ಕೋಸ್ಕರ ಡಾಕ್ಟ್ರು ಕೊಡ್ಬೋದು ಅಂದಿದ್ದಕ್ಕೋಸ್ಕರ ಅದನ್ನ ಒಂದು 40 to 50 ml ಅಷ್ಟು ಕೊಡ್ತಾ ಇದ್ದೀನಿ, ಜಾಸ್ತಿ ಕೊಡ್ತಾ ಇಲ್ಲ ಅವಳಿಗೆ. ಯಾಕಂದ್ರೆ ಹಸುವಿನ ಹಾಲು ಜೀರ್ಣ ಆಗ್ಬೇಕಲ್ವಾ, ಅವಳಿಗೂ ಲೂಸ್ ಮೋಷನ್ ಏನು ಆಗ್ಬಾರ್ದು. ಅದಕ್ಕೋಸ್ಕರ ನಾನು ಬೆಳಗಿನ ಟೈಮಲ್ಲಿ ಒಂದು 50 ml ಆಗುವಷ್ಟು ಹಾಲನ್ನ ಕೊಡ್ತಿದ್ದೀನಿ. ಒನ್ ಟೈಮ್ ಕೊಡ್ತಿದ್ದೀನಿ. ಈಗ ಅವಳು ಚೆನ್ನಾಗಿ ಜೀರ್ಣ ಮಾಡ್ಕೊಂಡು ಅದು ಅವಳಿಗೆಲ್ಲ ಸೆಟ್ ಆಯ್ತು ಅಂದಮೇಲೆ ಈವ್ನಿಂಗು ಸ್ವಲ್ಪ ಕೊಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. 1 ಮಂತ್ ಅವಳಿಗೆ ಬೆಳಗ್ಗೆ ಮಾತ್ರ ನಾನು ಹಸುವಿನ ಹಾಲನ್ನ ಕೊಡ್ತಿದ್ದೀನಿ. ಮತ್ತೆ ಅಂಬಿಕಾ ರವೀಂದ್ರ ಅನ್ನೋರು ನನ್ಗೆ ಕಮೆಂಟ್ ಹಾಕಿದ್ರು, ಎಲ್ಲಾ ವ್ಯಾಕ್ಸಿನೇಷನ್ ಬಗ್ಗೆ ತಿಳಿಸ್ಕೊಡಿ ಸಿಸ್ಟರ್ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಹೇಳ್ತೀನಿ, ನನ್ನ ಮಗಳಿಗೆ ಯಾವ್ಯಾವ ವ್ಯಾಕ್ಸಿನೇಷನ್ ಹಾಕ್ಸ್ದೆ, ಏನಕ್ಕೆ ಹಾಕ್ಸ್ಬೇಕು ಅನ್ನೋದನ್ನ ಖಂಡಿತವಾಗ್ಲೂ ನಾನು ಅದೊಂದು ವ್ಲಾಗ್ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ, ನಿಮ್ಗೆ ಉಪಯೋಗ ಆಗ್ಬೋದು. ಯಾರಿಗಾದ್ರೂ ಒಬ್ರಿಗೆ ಉಪಯೋಗ ಆಗಿದ್ರು ನನ್ಗೂ ಖುಷಿನೇ. ಮತ್ತೆ ಇನ್ನೊಬ್ರು ಅಕ್ಷಯ ಅಂತ ಹೇಳ್ಬಿಟ್ಟು ಒಬ್ರು ಕಮೆಂಟ್ ಹಾಕಿದ್ರು, ಹೊರಗಡೆ ಹೋದಾಗ ಇನ್ಸ್ಟೆಂಟ್ ರೆಸಿಪೀಸು ಯಾವ ರೀತಿಯಾಗಿ ಮಾಡ್ಕೋಬೇಕು, ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತಿಳಿಸ್ಕೊಡಿ ಸಿಸ್ಟರ್ ಅಂತ ಹೇಳ್ಬಿಟ್ಟು ಅವರು ನನಗೆ ಕಮೆಂಟ್ ಹಾಕಿದ್ರು. ಸೊ ನಾನ್ ನನ್ನ ಮಗಳನ್ನ ಹೊರಗಡೆ ಕರ್ಕೊಂಡು ಹೋದ್ರೆ ನಾನ್ ಯಾವ ರೀತಿಯಾಗಿ ಅವಳಿಗೆ ಫುಡ್ನ ನನ್ನ ಬಾಕ್ಸಲ್ಲಿ ಹಾಕೊಂಡು ಹೋಗ್ತೀನಿ ಅಂತ ಅನ್ಬಿಟ್ಟು ಅದನ್ನ ನಾನು ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಸರಿನಾ?
ಈ ವಿಡಿಯೋನ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೋಸ್ಕರ ನಾನು ಇದರಲ್ಲಿ ಸೇರಿಸ್ಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಖಂಡಿತವಾಗ್ಲೂ ಕೊಡ್ತೀನಿ. ಯಾವ ರೀತಿಯಾಗಿ ನಾನು ಅಮ್ಮಗೆ ಆ ಫುಡ್ನ ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ, ಹೊರಗಡೆ ಆದ್ರೆ ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅನ್ನೋದನ್ನ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಮತ್ತೆ ಇನ್ನು ಕೆಲವರೆಲ್ಲ ನೀವು ಕೇಳಿರೋ ಪ್ರಶ್ನೆಗಳಿಗೆ ನಾನು ಆಲ್ರೆಡಿ ಉತ್ತರ ಹೇಳಿದ್ದೀನಿ ಅಂತ ಅನ್ಕೊಳ್ತೀನಿ. ಇನ್ನು ಯಾರ್ದಾದ್ರೂ ಮಿಸ್ ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ವ್ಲಾಗಲ್ಲಿ ಸೇರಿಸ್ಕೊಂಡು ಅದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಕಮೆಂಟ್ಸ್ ಮಾಡಿರೋರೆಲ್ಲರಿಗೂ ನನ್ನ ಕಡೆಯಿಂದ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೆಲವೊಬ್ರದ್ದು ಹೆಸರುಗಳು ನನ್ನ ಮೈಂಡಲ್ಲಿ ಆಲ್ರೆಡಿ ಉಳ್ಕೊಂಡ್ಬಿಟ್ಟಿದೆ. ನೀವು ಕಮೆಂಟ್ ಮಾಡ್ತಾ ಇದ್ರೆ ನನಗೆ ಗೊತ್ತಾಗ್ಬಿಡುತ್ತೆ ನೀವೇ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತೆಲ್ಲ ಹೇಳಿ. ಅಷ್ಟು ನೆನಪಲ್ಲಿ ಉಳ್ಕೊಂಡ್ಬಿಟ್ಟಿದೆ ನಿಮ್ ಕಮೆಂಟ್ಸ್ ಎಲ್ಲಾನು. ತುಂಬಾನೇ thanks ಎಲ್ಲರಿಗೂ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನೆಲ್ಲ ಹೇಳ್ತೀರಾ. ಮತ್ತೆ ಏನಾದ್ರೂ ಕೇಳ್ಬೇಕು ಅನ್ಸಿದ್ರೆ ಮನ್ಸ್ ಬಿಚ್ಚಿ ಕೇಳ್ತೀರಾ. ಇದೇ ತರ ನಮ್ಮ ಮಗು ಈ ರೀತಿಯಾಗಿ ಹಠ ಮಾಡುತ್ತೆ, ತಿನ್ನೋದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಮನ್ಸ್ ಬಿಚ್ಚಿ ಮಾತಾಡ್ತೀರಾ. ನಂಗೆ ಅದು ತುಂಬಾನೇ ಇಷ್ಟ ಆಗತ್ತೆ. ಸಾಯಂಕಾಲ ಆದ್ರೂನು ಮಳೆ ಹುಯ್ತಾನೆ ಇತ್ತು, ಒಂಥರ ಜಿಡಿ ಹಿಡ್ದಿರೋ ತರ ಹುಯ್ತಾನೆ ಇತ್ತು. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ವಿ, ಅಮ್ಮ ಮನೆಯಿಂದ ಮತ್ತೆ ನಾವು ಎಲ್ಲರೂ ಕೂಡ. ಸರಿ, ಕ್ಯಾನ್ಸಲ್ ಮಾಡೋದ್ಯಾಕೆ, ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅನ್ಬಿಟ್ಟು ಹೋಗಿದ್ವಿ. ಬರೋವಾಗ ಚಾಟ್ಸ್ ತಿನ್ಬೇಕು ಅಂತ ಅನ್ಬಿಟ್ಟು ಮಕ್ಳೆಲ್ಲ ಹಠ ಮಾಡ್ತಾ ಇದ್ರು. ಮತ್ತೆ ನಾನು ಸಹ ಅವ್ರ ಜೊತೆ ಸೇರ್ಸ್ಕೊಂಡು ಹಠ ಮಾಡ್ತಾ ಇದ್ದೆ, ಇಲ್ಲ ಇಲ್ಲ ಚಾಟ್ಸ್ ತಿನ್ಲೇಬೇಕು, ಮಳೆ ಹುಯ್ತಾ ಇದೆ, ಚೆನ್ನಾಗಿರತ್ತೆ ಅಂತ ಅನ್ಬಿಟ್ಟು. ಅಮ್ಮು ಕಾರಲ್ಲೇ ಮಲಗ್ಬಿಟ್ಟಿದ್ಲು, ಅಮ್ಮ ಅವಳನ್ನ ಎತ್ಕೊಂಡಿದ್ರು, ಅದಕ್ಕೆ ಅವ್ರು ಬಂದಿರ್ಲಿಲ್ಲ. ನಾವಷ್ಟೇ ಒಳಗ್ ಬಂದ್ಬಿಟ್ಟು ತಿಂತಾ ಇದ್ವಿ. ನಮ್ಮಣ್ಣ, ಅತ್ತಿಗೆ ಮತ್ತೆ ಅವ್ರ ಮಗ ಮತ್ತೆ ನನ್ ತಂಗಿ ಎಲ್ಲರೂ ಇದ್ರು, ತಿಂತಾ ಇದ್ವಿ. ಮತ್ತೆ ಎಲ್ಲ ತಿಂದು ಖಾಲಿ ಮಾಡ್ಬಿಟ್ಟು ಇನ್ನೇನ್ ಹೊರಡ್ಬೇಕು ಅನ್ನೋಷ್ಟ್ರಲ್ಲಿ ನಮ್ಮಮ್ಮ ಬಂದ್ರು ಮಗುನ ಎತ್ಕೊಂಡು. ಅವಳು ಎದ್ಬಿಟ್ಟು ಹಠ ಮಾಡ್ತಾ ಇದ್ಲಂತೆ ಅಮ್ಮ ಅಮ್ಮ ಅಂತ ಅನ್ಬಿಟ್ಟು. ಆಮೇಲೆ ಕರ್ಕೊಂಡ್ ಬಂದ್ರು. ಆಮೇಲೆ ನಮ್ಮಮ್ಮಂಗೆ ದಹಿ ಪುರಿ ಅಂದ್ರೆ ತುಂಬಾನೇ ಇಷ್ಟ. ಸೊ ಅವರು ದಹಿ ಪುರಿ ತಿಂದ್ರು. ಸ್ವಲ್ಪ ಚಾಟ್ಸ್ ತಿಂದ್ವಿ ಅಷ್ಟೇ, ಬೇರೆ ಏನು ತಿನ್ಲಿಲ್ಲ. ಯಾಕಂದ್ರೆ ಮನೇಲೆ ಅಡ್ಗೆಗಳೆಲ್ಲ ಮಾಡಿ ಇಟ್ಬಿಟ್ಟಿದ್ವಲ್ಲ, ಆಲ್ರೆಡಿ ತಿಂದ್ಬಿಟ್ಟು ಸಹ ಬಂದಿದ್ವಿ. ಸೊ ಅದಕ್ಕೆ ನಾವು ಏನು ತಗೊಂಡಿರ್ಲಿಲ್ಲ, ಬರೀ ಚಾಟ್ಸ್ ಅಷ್ಟೇ ತಿಂದ್ವಿ. ನೋಡಿ, ಅಮ್ಮು ಇವಾಗ ಸ್ವಲ್ಪ ಚೆನ್ನಾಗಾಗಿದ್ದಾಳೆ. ಬೇಸಿಗೆ ಎಲ್ಲ ಹೋಗಿ ಈಗ ತಣ್ಣಗಿದೆ ಅಲ್ವಾ ಮನೆ, ಚೆನ್ನಾಗಾಗಿದ್ದಾಳೆ ಈಗ. ವೇಟ್ ಕೂಡ ಚೆಕ್ ಮಾಡ್ಬೇಕು ಅವಳಿಗೆ ಎಷ್ಟಾಗಿದ್ದಾಳೆ ಅಂತ ಅಂದ್ಬಿಟ್ಟು. ಈಗ ಸ್ವಲ್ಪ ಚೆನ್ನಾಗ್ ಅನ್ನಿಸ್ತಾಳೆ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನನ್ನ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದೇ ಬಿಡ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.